ನಿನ್ನ ಈ ನೋಟದಲ್ಲೇ, ಕಣ್ಣೋಟದ ಬಾಣದಲ್ಲೇ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶನಿವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶನಿವಾರ ಮತ್ತು ಭಾನುವಾರದ ಲಾಗು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ನೋಡಿರಿ, ಬೆಳಿಗ್ಗೆ ನಾಷ್ಟ ಮಾಡ್ತಾಯಿದ್ದೆ. ಶನಿವಾರ ಅಂದಮೇಲೆ ಸ್ವಲ್ಪ ಲೇಟಾಗಿನೇ ಎದ್ದೇಳ್ತೀವಿ. ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಲ್ಲ ಇಬ್ಬರಿಗೆ ಅಂತ ಹೇಳ್ಬಿಟ್ಟು. ಒಂದು ಸಂಡೇ ಆಕಿ ಒಂದು ಸ್ಯಾಟರ್ಡೆ ಆಕಿಗೆ ರಜೆ ಇದ್ದರೆ ಒಂದು ಸ್ಯಾಟರ್ಡೆ ರಜೆ ಇರೋದಿಲ್ಲ. ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ರಜೆ ಇರುತ್ತೆ. ಹಾಗಾಗಿ ರಜೆ ಇದ್ದಾಗ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ. ಹಾಗಾಗಿ ಎದ್ದ ತಕ್ಷಣ ಕಸ ಮುಸುರಿ ಇರ್ತೈತೆ ನೋಡಿರಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇಬ್ಬರು ಒಂದೊಂದು ಮಾಡ್ಕೊತೀವಿ. ನಾನು ನಮ್ಮ ಮನೆಯವರು ಇಬ್ಬರು ಮಾಡ್ಕೊಂಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಸಂಡೇ ಲಾಗು ಫ್ರೆಂಡ್ಸ್, ಸ್ಯಾಟರ್ಡೆ ಅಂತ ಹೇಳ್ತೀನಿ ನೋಡಿರಿ, ಸಂಡೇ ಲಾಗು. ಈಗ ನೋಡಿರಿ, ಚುಮ್ಮಾರಿ ತಂದಿದ್ದೆ ಹಿಂದಿನ ದಿವಸ. ಚುಮ್ಮಾರಿ ನೋಡಿಬಿಟ್ಟು ನೆನಪಾಯಿತು ನನಗೆ. ಸ್ಯಾಟರ್ಡೆ ಹೊರಗೆ ಹೋಗಿದ್ವಲ್ಲ, ಹೋಗಿ ಹ್ಯಾಪಿ ಮಾ ಹೋಮ ಇರುತ್ತಲ್ಲ ಅಲ್ಲಿ ಹೋಗಿ ಚುಮ್ಮಾರಿ ತೊಗೊಂಬಂದಿದ್ದೆ. ಆ ಚುಮ್ಮಾರಿನ ನೆನೆಸ್ಬಿಟ್ಟು ಈಗ ತೋಸಿ ಇಡಾಕತ್ತೀನಿ ಫ್ರೆಂಡ್ಸ್. ತೋಸಿ ಚುಮ್ಮಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೋಸಿ ಚುಮ್ಮಾರಿ ಅಂತೀವಿ, ಒಗ್ಗರ್ಣೆ ಅಂತಾರೆ, ಆಮೇಲೆ ಸೂಸ್ಲ ಅಂತಾರೆ. ಒಂದೊಂದು ಕಡೆ ಒಂದೊಂದು ಥರ. ಉತ್ತರ ಕರ್ನಾಟಕ ಅಂದ್ರೂ ಕೂಡ ಒಂದೊಂದು ಸೈಡಲ್ಲಿ ಒಂದೊಂದು ಥರ ಭಾಷೆ ನುಡಿ ಇರ್ತಾವೆ ಫ್ರೆಂಡ್ಸ್.
ಹೊಡಿಲ್ಲ ಎಲ್ಲ ಹಾಕೋರಿಲ್ಲ.
ಹ್ಞೂ, ಒಂದೊಂದು ಹೊಡ್ರಿ ಫ್ರೆಂಡ್ಸ್.
ಹುಡುಗರು
ನೋಡಿರಿ, ಇಲ್ಲೇ ಒಗ್ಗರ್ಣೆ ಕೊಡೋಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿನಿ. ಇಲ್ಲಿ ಇದು ಏನಪ್ಪ ಅಂದರೆ ಚುಮ್ಮರಿನ ತೋಸಿ ಇಟ್ಕೊಂಡಿನಿ. ಕಸ ಚೆಲ್ಬೇಕು ಅದನ್ನು. ಇಷ್ಟು ಉಳ್ದಾವು, ಮತ್ತೆ ಯಾವಾಗಾರ ಮಾಡ್ಕೊಂಡು ತಿಂದ್ರೆ ಆಯ್ತು. ಇನ್ನು ನೋಡಿರಿ, ಬೆಲ್ಲ ಜಜ್ಜಕತ್ತಾರ ಇವರು ಇದು karchikai ಮಾಡೋಕೆ. ಏನವ?
ನೀರು ಹಾಕೋಣ ಮಮ್ಮಿ.
ಓ ಆಯಿತು, ಒಗ್ಗರ್ಣೆ ಕೊಟ್ಟನಾಕಿನ ಈಗ ತಿನ್ನಿಸ್ತೀನಿ. ಹಾಂ ಹಾಂ, ಈಕಿ ಕುಂದ ಒಣಗಿಸ್ಕೊಳಕತ್ತಾಳ. ನನಗೆ ಒಣಗಸಂದ್ಲ, ನಾನು ಇಲ್ಲಿ ಅಡುಗೆ ಮಾಡಾಕತ್ತಿದ್ನೆ, ನೀನ ಒಣಗಿಸ್ಕೊರವ ಅಂದೆ. ಮ್ಯೂಟ್ ಮಾಡಿರಿ. ಏನಪ್ಪ ತಕೊಂಡು ನೋಡಕತ್ತಾನ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಊಟ ಮಾಡಕತ್ತಾರ, ನಾನು ಫ್ರೆಶ್ ಅಪ್ ಆಗಿ ಬಂದು ನಾಷ್ಟ ಊಟ ನಾಷ್ಟ ಎಲ್ಲ ಬಂದ್ಬಿಡ್ತಾವ ಬಾಯಾಗ.
ಊಟ ಅಲ್ಲ, ನಾಷ್ಟ.
ಹಾಕ್ಕೊಡೇವ, ಹಾಕ್ತೀನಿ, ಹಾಕೋಲ್ಲ. ಅಯ್ಯ, ಇದಕ್ಕೆ ಇದನ್ನ ಹಾಕ್ಬೇಕಾಯ್ತು, ಪುಟಾಣಿ ಹಿಟ್ಟು ನೆನಪಾಗಿಲ್ಲ. ತುಂಬ ನಮಿತ ಅಲ್ಲಿ ಐತಲ್ಲ.
ಅಯ್ಯ, ಏನಾಗಲ್ಲ.
ಅಯ್ಯ ಹೋಗ್ಯವ, ಚಲೋ ಆಕೈತಿ, ಹೋಗಲ್ಲ ಹಾಕಿ ಮಿಕ್ಸ್ ಮಾಡಿ. ಅಲ್ಲಿ ಡಬ್ಬ್ಯಾಗ ಐತಿ, ಬಿಳೆ ಡಬ್ಬ್ಯಾಗ. ಏನು ದೂರ ಇದ್ದಿತ್ತನ್ರಿ ಈಕಿಗೆ?
ಹ್ಞೂ.
ನಂಗೆ ಎತ್ ನಿಂತಾಗ ನೆನಪಾಗಿದ್ರೆ ನಿಂಗೆ ಹೇಳ್ತಿದ್ದೆ ಇಲ್ಲ. ಚಲೋ ಆಗೈತಿ.
ಈಗ ಹಂಗ ತಿಂದ್ರೆ ಏನೈತಿ? ಎಲ್ಲಾರು ಹಂಗ ತಿನ್ನಕತ್ತಿಲ್ಲ.
ಅಯ್ಯ, ಇನ್ನೂ ಟೇಸ್ಟ್ ಆಕವು. ನಮಗೆ ಹಂಗೆ ತಿಂದು ರೂಢಿ ಇಲ್ಲ.
ಹ್ಮ್.
ನಾವು ಉತ್ತರ ಕರ್ನಾಟಕದವ್ರು ಹೆಂಗೆ ತಿನ್ಬೇಕು ಹಂಗೆ ತಿನ್ಬೇಕು.
ಆ್ಯಕ್ಚುಲಿ ನಾವು ಉತ್ತರ ಕರ್ನಾಟಕದವ್ರಲ್ಲ, ನೀವು ಅಷ್ಟ ಉತ್ತರ ಕರ್ನಾಟಕ, ನಾವು ಬೆಂಗಳೂರವರು. ಬೆಂಗಳೂರು ಹುಡುಗ್ಯಾರ ಅಂತಿದ್ರು ನಮಗೆ ನಮ್ಮೂರಾಗ. ಅರಿ ಯಾರು ಆ ಸೈಡವ್ರು ಇರ್ತಾರಲ್ಲ ಮಾವುಗಳು ಅದಾರ, ಏ ಬೆಂಗಳೂರು ಅಂತಿದ್ರು ನಮಗೆ.
ಹ್ಞೂ ಹ್ಞೂ
ಹಾಂ ತಮ್ಮ, ಬೆಂಗಳೂರು ಹುಡುಗ್ಯಾರ ಅಂತಿದ್ರು ಸಣ್ಣರಿದ್ದಾಗ. ಮತ್ತೆ ನಿಮ್ಮ ಮಾಟಿದ್ದಾಗ ಬೆಂಗಳೂರು ಹುಡುಗಿಯರು ಬಂದ್ರು ನೋಡ.
ಅದಕ್ಕೆ ಹಾಕು ಇದನ್ನು.
ಇದ್ರಾಗ ಮಿಕ್ಸ್ ಮಾಡ್ತಾರೆ.
ಬ್ಯಾಡ ಬೇಡ, ಅದಕ್ಕೆ ಹಾಕು.
ಇದು ಗ್ರಾನ್ ಹಿಡ್ದಾಗ ಹೌದಿಲ್ರಿ?
ಹ್ಞೂ
ಪುಟಾಣಿ ಹಿಟ್ಟು ಹಾಕಿದ್ರನ ಟೇಸ್ಟ್.
ಹಾಕೋ ಮೆಣ್ಸಿನ.
ಹಾಕೋ ಇನ್ನೂ ಸ್ವಲ್ಪ ಮೆಣ್ಸಿನ್ಕಾಯಿ ತಿನ್ರಿ, ಹಂಗೆ ಇಟ್ರಲ್ಲ ಸೈಡ್ಗೆ. ಇವು ನಮ್ಮ ಊರಾಗ ಹೊಲ್ದಾಗ ಈ ಸೀಸನ್ನಾಗನ ಅನ್ಸುತ್ತೆ ಹೂವು ಹೂವಿನ ಪಕ್ಕಕ್ಕೆ ಇರ್ತಾವೆ ಮೆಣ್ಸಿನ್ಕಾಯಿ ಗಿಡ. ತೊಗೊಂಬಂದು ಅವನ್ನ ಹಾಂ ಹಾಂ ಎಣ್ಣೆ ಕರಿದು ಉಪ್ಪು ಜೀರಿಗೆ ಸಣ್ಣಗೆ ಅರ್ದು ಎಣ್ಣೆ ಕರಿದ್ಬಿಟ್ಟು ತಿಂದ್ಬಿಟ್ರೆ ಮಸ್ತ್ ಇರ್ತೈತೆ ನೋಡಿ.
ಹ್ಞೂ ಹ್ಞೂ
ಖಾರ ಇರಲ್ಲ ಅವು, ದಪ್ಪನ ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ.
ಹ್ಞೂ ಇನ್ನೊಂದು ಏನು ಗೊತ್ತಾ?
ಹ್ಞೂ ಇನ್ನೊಂದು ಏನು ಗೊತ್ತು?
ಆ ವೆದರ್ಗೆ ಆ ಫುಡ್ ಸೆಟ್ ಆಗುತ್ತೆ.
ಹಾಂ ಕರೆಕ್ಟ್.
ಈಗ ಅಲ್ಲಿ ಮಾಡ್ದಂಗೆ ಇಲ್ಲಿ ಮಾಡ್ಕೊಂಡು ತಿಂದ್ವಿ ಅಂತಂದ್ರೆ ಅಷ್ಟೇ.
ಸಾಕ? ಹಾಂ ಇನ್ನೊಂದು ಸ್ವಲ್ಪ ಹಾಕು.
ಇನ್ನೊಂದು ಸ್ವಲ್ಪ ಇತ್ತು ನಂದು. ಹ್ಞೂ
ಅಯ್ಯ ತಗೋ,
ಸಾಕಷ್ಟ.
ಚಲೋ ಆಗ್ಯಾವ.
ಹ್ಞೂ
ಇವನು ಎಷ್ಟು ತಿಂದ್ರು ಹೊಟ್ಟೆ ತುಂಬಲ್ಲ,
ಹೌದು.
ಮೆತ್ತ ಮೆತ್ತನ ಹತ್ತಿ.
ಹಾಗೆ ಲೈಟಾಗಿ ತಿನ್ಬೇಕು ಅನ್ಸುತ್ತೆ ನೋಡು, ಅವಾಗ ಮಾಡ್ಕೊಂಡು ತಿನ್ಬೇಕು.
ಹ್ಞೂ
ನಾಷ್ಟಕ್ಕ ಮಾಡ್ತಾರೆ ನಮ್ಮ ಊರ ಕಡೆ.
ಹಾಂ ತಗೋ.
ಕೆಲವೊಬ್ರಂತ್ರ ನಾಷ್ಟ ಮಾಡೋದೇ ಇಲ್ಲ ಬಿಡ್ರಿ, ಯಾವಾಗಾರ ಮಾಡ್ತಾರೆ. ಬೆಳಿಗ್ಗೆನ ರೊಟ್ಟಿ ಮಾಡಿಬಿಡ್ತಾರೆ, ರೊಟ್ಟಿ ಪಲ್ಯ.
ಎಲ್ಲೇ ಹ್ಞೂ ಊರಾಗ ಇಡ್ಲಿ ದೋಸೆ ಅಂತಂದ್ರೆ ಅವು ಹಬ್ಬಕ್ಕೆ, ಅಮಾವಾಸ್ಯೆಗೊಮ್ಮೆ, ಓಣಿಗೊಮ್ಮೆ.
ಈಗ ದಿನ ಮಾಡ್ತಾರೆ ತಗೋರಿ ರೇಷನ್ ಅಕ್ಕಿ. ಹಳ್ಳಿನೂ ಈಗೆಲ್ಲ ಸುಧಾರಣೆ ಆಗೈತಿ.
ಹ್ಞೂ
ಹಳ್ಳ್ಯಾಗನ ಯಾರೋ ಒಬ್ಬರು ದಿನ ಬೆಳಿಗ್ಗೆ ಅಂದ್ರೆ ಹಿಂಡಿರುತ್ತಲ್ಲ ದೊಡ್ಡ ದೊಡ್ಡ ಮನ್ತನದವರು, ಹಾಂ ಅವರು ಅಯ್ಯೋ ಯಾಕೋ
ಜಾಯಿಂಟ್ ಫ್ಯಾಮ್ಲಿ ಇರುತ್ತೆ. ನೀರು ನೀರು.
ಅಲ್ಲಿ ಈಗ ಇಡ್ಲಿ ದೋಸೆ ಪಡ್ಡು ಡೈಲಿ ಮಾಡ್ತಾರೆ.
ಹ್ಞೂ
ಮಾಡೋಕ್ಕಾಗಲಿಲ್ಲ ಅಂದ್ರೆ ಹೋಟೆಲಿಂದ ತೊಗೊಬಂದು ತಿಂತಾರೆ.
ಹ್ಞೂ ಸಣ್ಣ ಮಕ್ಳು ಇದ್ದಾರ್ಗೆ ಹೋಟೆಲ್ನ ಮಕ್ಳಿಗೆ ಬೆಳಗ್ಗೆ ಎದ್ದು ಹೋಟ್ಲೆ ರೊಟ್ಟಿ ತಿನ್ಸಕ್ಕೆ ಆಗಲ್ಲ.
ಹ್ಞೂ.
ಅವು ತಿನ್ನೋದು ಇಲ್ಲ.
ಏ, ಮೊದ್ಲು ಇಡ್ಲಿ ಇವು ಕೊಡ್ತಿದ್ದಿಲ್ವ, ಮನ್ಯಾಗ ರೊಟ್ಟಿ ಬಡಿತಿದ್ರು ಅವ್ರು, ಅದನ್ನು ಎಣ್ಣೆ ಖಾರ ಹಚ್ಚಿ ಸುತ್ತಿ ಕೊಟ್ಬಿಡೋರು ಕೈಗೆ, ಮಕ್ಳ ಕೈಗೆ.
ಹ್ಞೂ. ಹಾಂ. ಹ್ಞೂ
ಮುಟ್ಟಿಗೆ
ಹ್ಞೂ ಹ್ಞೂ.
ಹ್ಞೂ.
ಮೆತ್ತಗಿರುತ್ತಲ್ಲ ಅದು. ಹ್ಞೂ
ಹಾಕ್ಕೊಂಡೋಗ್ಬೇಕು.
ಬೇಜಾರು ಮಾಡ್ಕೋಬೇಡ. ಹ್ಮ್. ಆ ಮುಂದ್ಗಡೆ ಇರೋ ಮನೆಗೆ ಹೊಸ ಹುಡುಗಿ ಬಂದಿದ್ದಾಳೆ. ನೋಡೋಕೆ ಮಸ್ತಾಗಿದ್ದಾಳೆ. ಮೀಡಿಯಾ ಲಡ್ಡು ಅವಳೇನ್ ಹಾಕೊಂಡಿದ್ಲ? ಲುಂಗಿ.
ಹ್ಞೂ ಈಕೇನು ತಿಂದನಿಲ್ಲ.
ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಈಗ ನಾಷ್ಟ ಮಾಡಿದ್ವಿ. ನಾಷ್ಟ ಆದಮೇಲೆ karchikai ರೆಡಿ ಮಾಡಕತ್ತೀನಿ. ಎಲ್ಲ ಹುರಿದಿಟ್ಟಿನ ಅವನ್ನ, ಗಸಗಸಿ, ಕರಿ ಎಳ್ಳು, ಬಿಳಿ ಎಳ್ಳು ಮಾಡಿ ಏನಾಗಲ್ಲ.
ಮಿಕ್ಸ್ ಮಾಡಿಬಿಟ್ಟೆ.
ಈಗ ಮಿಕ್ಸಿಗೆ ಹಾಕ್ತೇನೆ ಒಂದು ಸ್ವಲ್ಪ. ಬಿಡು ಸರಿ. ಈ ನೋಡು ಚಮಚಕ್ಕೆಲ್ಲನೂ
ಅದ ಹತ್ತಿತ್ತು.
ಕೊಬ್ಬರಿ ತುರಿದು ಕೊಟ್ರು ನಮ್ಮ ಮನೆಯವರು. ಹುರಿದೆ ಅದನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ನೋಡ್ರಿ, ಮೆತ್ತಗಿರುತ್ತಲ್ಲ ಅದಕ್ಕೆ ಸ್ವಲ್ಪ ಹುರಿದ್ರೆ ಕ್ರಿಸ್ಪಿ ಆಗುತ್ತೆ, ಕ್ರಿಸ್ಪಿ ಆಗುತ್ತೆ.
ರಫ್ ಆಗುತ್ತೆ. ಹ್ಞೂ.
ಈಗ ಇವನ್ನೆಲ್ಲ ಹಾಕಿ ಸ್ವಲ್ಪ ತರಿ ತರಿ ಅಷ್ಟೇ ಮಾಡ್ತೀನಿ, ಜಾಸ್ತಿ ಪೌಡ್ರ್ ಮಾಡೋಂಗಿಲ್ಲ. ಯಾಕಂದ್ರೆ karchikai ಬಾಯಿ ಬಿಟ್ಬಿಡುತ್ತೆ ಹಂಗೆ ಹಾಕಿಬಿಟ್ರೆ ಅದಕ್ಕೆ.
ಅಲ್ಲಿ ಹೊರಗೆ ನಮ್ಮಪ್ಪ.
ಇಲ್ಲಿ ಸೂಸ್ಲ ತೋರಿಸು, ಬೆಲ್ಲ ಪುಟಾಣಿ ಹಿಟ್ಟು
ಹಾಂ, ತಡಿ ಬಂದೆ. ಇಲ್ಲಿ ನಮ್ಮಪ್ಪ ಹಿಟ್ಟು ನಾದಾಕುತ್ತಾರ. ಹಾಂ, ನೀರಿನ ತಡಿ ಸೂಸ್ಲ ಬಂದು ತೋರಿಸ್ತೀನಿ ತಡಿ ಒಂದು ನಿಮಿಷ. ನೀರು ಕೊಡ್ತೀನಿ ಅಪ್ಪಂಗೆ. ಆಕೆ ನಮ್ಮ ನವ ಕಾಳ ಕುಂತು ಬಿಟ್ಟಿದ್ಲು. ತಗೋಪ, ಪಿಕ್ಚರ್ ನೋಡ್ಕೊಂತ ನಾನು. ಇಲ್ಲಿ ನೋಡ್ರಿ ಸೂಸ್ಲ.
ಸ್ಟಫ್ ಸ್ಟಫ್ ಅದು ಸೂಸ್ಲ ಅಂತ ನಾವು ಅಂತೀವಿ.
ಹ್ಞೂ, ಇಂಗ್ಲೀಷ್ನ್ಯಾಗ
ಸ್ಟಫಿಂಗ್ ಸ್ಟಫಿಂಗ್ ಹ್ಞೂ
ಚಲೋ ಇರ್ತೈತಿ ಇದು. ಬಟ್ ತಿನ್ನೋಂಗೆ ಇಲ್ಲ ಆಟ.
ಏಲಕ್ಕಿ ಹಾಂ, ಏಲಕ್ಕಿ, ಆಮೇಲೆ ಇದು ಬೆಲ್ಲ, ಪುಟಾಣಿ ಹಿಟ್ಟು.
ಹ್ಞೂ ಹ್ಞೂ ಹ್ಞೂ
ಬೆಲ್ಲ ಮತ್ತು ಪುಟಾಣಿ ಹಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿನಿ.
ಹ್ಞೂ
ಒಂದೊಂದು ಕರಿ ಎಳ್ಬಿದ್ದಾದ್ರೆ <laughs> ಆಗಿಲ್ಲಗ.
ಹ್ಞೂ
ಆಮೇಲೆ ಈಗ ಇದನ್ನು ರುಬ್ತೀನಿ.
ಹ್ಞೂ
ಅಂದರೆ ಪೂರ್ತಿ ಪೌಡ್ರ್ ಮಾಡಲ್ಲ, ಸ್ವಲ್ಪ ಹಂಗೆ ತರಿ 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 ಒಂದು ರೌಂಡ್ ಗರ್ರ ಅನ್ಸೋದಷ್ಟೇ.
ಮೀಡಿಯಮ್ ಸೈಜ್. ಹ್ಞೂ
ಇವನ್ನ ಜಜ್ಜಿ ಹಾಕ್ತೀನಿ. ಇದ್ರಾಗ ಹಾಕಿದ್ರೆ ಮತ್ತೆ ಪುಡಿ ಆಗಲ್ಲ ಅದು, ಅದಕ್ಕೆ.
ಹ್ಞೂ
ಆಮೇಲೆ ಶುಂಠಿ ಪೌಡ್ರ್ ಹಾಕ್ತೀನಿ ಸ್ವಲ್ಪ,
ಹ್ಞೂ
ಸಾಕು ಬಿಡು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಾ ಮಮ್ಮಿ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ.
ಇಷ್ಟೊತ್ತಿ ಮುಗಿದು ಹೋಗಿತ್ತು.
ಹಿಟ್ಟು,
ನಮ್ಮ ನವ್ಯ ಕಾಡಿಸ್ಲಿಲ್ಲ ಅಂದಿದ್ರು, ಇಡೀ ದಿನ ಕಾಡ್ಸಕತ್ತ.
ಹ್ಞೂ ಹೂರ್ಣ, ಅದು ಹಿಟ್ಟು, ಸೂಸ್ಲ ಅಲ್ಲಿ ಮಾಡ್ಯಾರ ನೋಡ್ರಿ.
ಊರ್ನೆಲ್ಲ ಸೂಸ್ಲ.
ಮಾಡಿ ಮಾಡಿ ಅಲ್ಲಿ ಹಿಡಿಯಕ್ಕೆ ಕುಂತಾರ. ನಮ್ಮಪ್ಪ ಇಲ್ಲಿ ಕರಿಯಕ್ಕೆ ಕುಂತಾರ ನೋಡ್ರಿ. ಇಲ್ಲಿ ಇದನ್ನ ಮಾಡಾಕತ್ತಾರ. ಅಲ್ಲಿ ನಮ್ಮ ನವಕ ರೋಡ್ ಮ್ಯಾಗ ಕುಂದ್ರಿಸಿ ಅಳಾಕುಂತಾರ
ಇವಾಗಿನ ಹತ್ರ ಹೋಗ್ಬೇಡ ಬಾ ಆತಾ.
ಹ್ಞೂ
ನೋಡ್ರಿ. ಇಲ್ಲಿ ಕುಂತ ಕದ್ದು ಮುಚ್ಚಿ ವಿಡಿಯೋ ಮಾಡಬೇಕು.
ನೋಡಿದ್ರೆ ಅಳಕ ಸ್ಟಾರ್ಟ್.
ಹ್ಞೂ ನಾನು ಅನ್ನ ಸಾಂಬಾರು ಹಾಕೊಂಡು ತಿನ್ನಕ್ಕೆ.
ಕದಾಗಿಂದ.
ನೋಡ್ರಿ ಫ್ರೆಂಡ್ಸ್, karchikai ಹಿಂಗಾಗ್ಯಾವ, ಸ್ವಲ್ಪ ಕೆಂಪಾಗ ಕರ್ದಾರ. ಮೂರು ತಾಸು ಆತು ಕುತ್ಕೊಂಡು ನಾನು ಲಟ್ಟಿಸಿ ತುಂಬಿಕೊಡಕ್ಕೆ, ಅವರು ಕರಿಯಾರ ನಿಂತ್ಕೊಂಡು. ನಾವು ಒಬ್ಬಕ್ಕೆ ಲಟ್ಟಿಸೋದು ತುಂಬೋದಲ್ಲ, ಹಂಗಾಗಿ ಟೈಮ್ ಆಗ್ಬಿಡ್ತೈತಿ. ನೋಡ್ರಿ ಈ ರೀತಿ ಆಗ್ಯಾವ. ಸ್ವಲ್ಪ ಅವ್ರು ಕರ್ದಾರಲ್ಲ, ಹಂಗಾಗಿ ಕೆಂಪಾಗ ಜಾಸ್ತಿ ಆಗ್ಯಾವ. ಕೆಂಪಾಗ ಇದ್ರನ ಚಲೋ ಬಿಡ್ರಿ. ಇವು ಒಂಚೂರು ಪರವಾಗಿಲ್ಲ. ಈಗ ನೋಡಿರಿ, ಮಂಡೇ ಲಾಗು, ಮಂಡೇ ಬೆಳಿಗ್ಗೆ ನಾನು ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ karchikai ಮಾಡೋದು ಅದು ಇದು ಕೆಲಸ ಆಗ್ಬಿಡ್ತು, ಮಾಡಿದ ಮೇಲೆ ಸುಸ್ತಾಗ್ಬಿಡ್ತು. ಮೊನ್ನೆ ಒಬ್ಬರು ಚಪಾತಿ ಮಾಡಿದಾಗ ನೀವು ತುಂಬ ಸಾಫ್ಟಾಗಿ ಚಪಾತಿ ಚಪಾತಿ ಮಾಡ್ತೀರಿ, ಹೆಂಗೆ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಕೇಳಿದರು. ಅದಕ್ಕೆ ಇವತ್ತು ಅದನ್ನು ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ಒಂದು ಮೂರು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಅದು ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ನೀರಲ್ಲಿ ಕರಗಬೇಕು. ಕರಗಿದ ಮೇಲೆ ಈಗ ನೋಡಿರಿ ಚೆನ್ನಾಗಿ ನಾದ್ಕೊತೀನಿ ಫ್ರೆಂಡ್ಸ್. ಚಪಾತಿ ಹಿಟ್ಟು ನಾವು ಎಷ್ಟು ಚಲೋತ್ನಾಗ ನಾದ್ಕೊತೀವಿ ನೋಡಿರಿ, ಅಷ್ಟು ಚೆನ್ನಾಗಿ ಚಪಾತಿ ಸಾಫ್ಟಾಗಿ ಬರ್ತಾವೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಚಪಾತಿ ಹಿಟ್ಟನ್ನು ನಾ ಇದು ಪಲ್ಯ ಮಾಡೋದಕ್ಕಿಂತ ಮುಂಚೆನೇ ನಾವು ಚಪಾತಿ ಹಿಟ್ಟು ನಾದಿಡಬೇಕಾಗುತ್ತೆ. ಆವಾಗ ನಾವು ಚಪಾತಿನ ಸಾಫ್ಟಾಗಿ ಮಾಡ್ಕೋಬೋದು. ಅದಕ್ಕೆ ನಾನು ಏನು ಮಾಡ್ತೀನಿ, ಚಪಾತಿ ಮಾಡ್ತೀನಿ ಇವತ್ತಿನ ಇವತ್ತಿನ ದಿವಸ ಅಂದ್ಕೊಂಡ್ರೆ ಅವತ್ತಿನ ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಹಿಟ್ಟು ನಾದಿಟ್ಬಿಡ್ತೀನಿ, ಆಮೇಲೆ ಪಲ್ಯಕ್ಕೆ ಪ್ರಿಪೇರ್ ಮಾಡ್ಕೊತೀನಿ. ನೋಡಿರಿ, ಈಗ ಚಪಾತಿ ಹಿಟ್ಟು ನಾದಿದೆ. ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಲಾಸ್ಟಲ್ಲಿನೂ ಕೂಡ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಮಿದ್ದುತ್ತೀವಿ ನೋಡಿರಿ ಅಷ್ಟು ಚಪಾತಿ ಚಲೋತ್ನಾಗ ಮೆತ್ತಗೆ ಬರ್ತಾವೆ ಫ್ರೆಂಡ್ಸ್. ಆಮೇಲೆ ಮೆತ್ತಗೆ ಬರಬೇಕು ಅಂತಂದ್ರೆ ಚಪಾತಿ ಮಾಡುವಂಥ ರೀತಿಯೂ ಕೂಡ ಹಾಗೆ ವಿಭಿನ್ನವಾಗಿರ್ತಾವೆ. ಕೆಲವೊಬ್ಬರು ಪದರ ಚಪಾತಿ ಮಾಡ್ತಾರೆ, ಕೆಲವೊಬ್ಬರು ಸಾದಾ ಚಪಾತಿ ಮಾಡ್ತಾರೆ, ಫೋಲ್ಡ್ ಮಾಡೋದಿಲ್ಲ ಏನಿಲ್ಲ. ಪದರ ಚಪಾತಿ ಅಂದರೆ ಒಂದ್ರ ಮೇಲೆ ಒಂದು ಚಪಾತಿ, ಇದು ಚಪಾತಿ ಉಳ್ಳಿ ಅಂತೀವಲ್ಲ, ಅದನ್ನು ಇಟ್ಬಿಟ್ಟು ನಾವು ಲಟ್ಟಿಸೋದ್ರಿಂದ ಚಪಾತಿ ಸಾಫ್ಟಾಗಿ ಬರ್ತಾವೆ. ಈಗ ನೋಡ್ಬೋದು ಫ್ರೆಂಡ್ಸು, ನಾನು ಚಪಾತಿ ಹಿಟ್ಟು ನಾದಿದೆ. ನಾದಿ ಇಟ್ಬಿಟ್ಟು ಈಗ ಪಲ್ಯಕ್ಕೆ ಹೀರಿಕಾಯಿನ ಪಲ್ಯ ಮಾಡ್ಬೇಕಂತ ಹೇಳಿಬಿಟ್ಟು ಹೀರಿಕಾಯಿನ ಹೆಚ್ಕೊಳಕತ್ತೀನಿ. ಈಗ ಹೀರಿಕಾಯಿ ಹೆಚ್ಕೊಂಡ್ಬಿಟ್ಟು ಮತ್ತು ಅದಕ್ಕೆ ಈರುಳ್ಳಿ, ಟೊಮೆಟೊ ಅವನ್ನೆಲ್ಲ ಹೆಚ್ಚಿ ಒಗ್ಗರಣೆ ಕೊಡಬೇಕಾಗುತ್ತೆ ಫ್ರೆಂಡ್ಸ್ ಪಲ್ಯಕ್ಕೆ. ಹೀರಿಕಾಯಿ ಪಲ್ಯ ರೆಸಿಪಿನ ತುಂಬ ಸತಿ ನಾನು ಶೇರ್ ಮಾಡ್ಕೊಂಡೀನಿ, ಹಂಗಾಗಿ ಇವಾಗ ರೆಸಿಪಿನೇನು ಶೇರ್ ಮಾಡ್ಕೊತಾ ಇಲ್ಲ. ಸಾಫ್ಟಾಗಿ ಬ ಚಪಾತಿ ಬರಬೇಕಂದ್ರೆ ಏನು ಮಾಡಬೇಕು ಅಂತ ಆಲ್ರೆಡಿ ಹಿಟ್ಟನ್ನು ಯಾವ ರೀತಿ ನಾವು ನಾದಿಡಬೇಕು ಅದನ್ನೆಲ್ಲ ಶೇರ್ ಮಾಡ್ಕೊಂಡೀನಿ. ಈಗ ನೋಡಿರಿ, ಹೀರಿಕಾಯಿ ಪಲ್ಯಕ್ಕೆ ಆಲ್ರೆಡಿ ಒಗ್ಗರಣೆ ಕೊಟ್ಟೆ. ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಕರಿಬೇವು ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೀನಿ. ಅದು ಹಾಕಿದ ಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡಿ ಮತ್ತು ಅದ್ರ ಹಿಂದನ ಹೀರಿಕಾಯಿನ ಹಾಕಿ ಫ್ರೈ ಮಾಡಿದೆ. ಫ್ರೈ ಮಾಡಿದ ಮೇಲೆ ಸ್ವಲ್ಪ ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ ಮತ್ತು ಇದು ಏನಪ್ಪ ಗರಂ ಮಸಾಲ ಹಾಕೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ತೀನಿ ಅಡುಗೆನ. ಈಗ ನೋಡಿರಿ, ಶೇಂಗಾ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಶೇಂಗಾ ಪುಡಿ ಹಾಕಿ ಒಂದು ಅರ್ಧ ಗ್ಲಾಸಷ್ಟು ಮಾತ್ರ ನೀರು ಹಾಕ್ಕೊಂಡೀನಿ. ಹೀರಿಕಾಯಿ ಪಲ್ಯಕ್ಕೆ ನೀರು ಹಾಕ್ಕೊಳೋ ಅವಶ್ಯಕತೆ ಇರೋಂಗಿಲ್ಲ, ಯಾಕಂದ್ರೆ ಅದೇ ನೀರು ಬಿಡ್ ಬಿಟ್ಕೊತೈತಿ. ಹಾಗಾಗಿ ಆಲ್ರೆಡಿ ಸ್ವಲ್ಪ ನೀರು ಬಿಟ್ಕೊಂಡಿತ್ತು, ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಒಂದು ಸ್ವಲ್ಪ ಇದು ಚೆನ್ನಾಗಿ ಬರ್ತೈತಿ ಗ್ರೇವಿ ಅಂತ ಹೇಳಿಬಿಟ್ಟು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಮಾತ್ರ ನೀರು ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಕುದಿಯೋಕ್ಕಿಟ್ಟೆ. ಈಗ ನೋಡಿರಿ, ಹಿಟ್ಟು ಚೆನ್ನಾಗಿ ನೆಂದ್ಬಿಟ್ಟೈತಿ ಚಪಾತಿ ಹಿಟ್ಟು. ಒಂದು ಪಲ್ಯ ಮಾಡೋಕ್ಕೆ ಏನಿಲ್ಲ ಅಂದರೂ ಒಂದು ಹೆಚ್ಕೊಂಡು ಒಗ್ಗರಣೆ ಕೊಟ್ಟು ಅದನ್ನೆಲ್ಲ ರೆಡಿ ಮಾಡೋಕ್ಕಂದ್ರೆ ಒಂದು ಅರ್ಧ ತಾಸು ಬೇಕಾಗುತ್ತೆ ಫ್ರೆಂಡ್ಸ್. ಅರ್ಧ ತಾಸು ನಾವು ಆರಾಮಾಗಿ ಚಪಾತಿ ಹಿಟ್ಟನ್ನು ನೆನೆಸಿಡ್ಬೋದು.
ಈಗ ನೋಡಿರಿ, ಸ್ವಲ್ಪ ಸಣ್ಣದಾಗಿ ಪುರಿ ಥರ ಲಟ್ಟಿಸ್ಕೊಂಡು ಅದಕ್ಕೆ ಈ ರೀತಿ ನಾನು ಎಣ್ಣೆನ ಹಚ್ಕೊತೀನಿ. ಎಣ್ಣೆನೂ ಕೂಡ ಜಾಸ್ತಿ ಏನು ಹಚ್ಕೊಳಲ್ಲ, ಒನ್ ಟೈಮ್ ಮಾತ್ರ ಎಣ್ಣೆ ಹಚ್ಬಿಟ್ಟು ಕೈಗೆ ಹತ್ತಿರ್ತೈತಲ್ಲ ಅದನ್ನು ಹಚ್ಚಿ ಈಗ ನೋಡಿರಿ ಮೂಲೆ ಮೂಲೆ ನಾವು ಲಟ್ಟಿಸ್ಕೊತ ಹೋದ್ವಿ ಅಂದ್ರೆ ಚಪಾತಿ ಇನ್ನೂ ಇದು ದೊಡ್ಡ ಚಪಾತಿ ಲಟ್ಟಿಸ್ತಾ ಇಲ್ಲ, ಮತ್ತು ಒಂದು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ನಮ್ಮ ನಮಿತಾಗ ಒಂದು ನಾಲ್ಕು ಚಪಾತಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಆಕೆಗೆ ಫಸ್ಟು ಒಂದು ಮೂರು ಚಪಾತಿ ಅಥವಾ ನಾಲ್ಕು ಚಪಾತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡಿ ರೆಡಿ ಮಾಡಿಟ್ಟು ನಾವು ಲಟ್ಟಿಸಕ್ಕೆ ಕುಂತ್ವಿ ಚಪಾತಿ ಅಂದ್ರೆ ಗ್ಯಾಸನ್ನು ಹಾಳಾಗಂಗಿಲ್ಲ, ಬೇಗ ಬೇಗನೂ ನಾವು ಮಾಡ್ಕೋಬೋದು ಚಪಾತಿನ. ಒಂದೊಂದು ಒಂದೊಂದು ನಾವು ಲಟ್ಟಿಸಿ ಎಣ್ಣೆ ಹಚ್ಚಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ಲಟ್ಟಿಸಿ ನಾವು ಬೇಯಿಸ್ಬೇಕಂದ್ರೆ ತುಂಬ ಟೈಮ್ ಹಿಡಿತೈತಿ ಮತ್ತು ಗ್ಯಾಸನ್ನು ಕೂಡ ತುಂಬ ವೇಸ್ಟ್ ಆಗಿಬಿಡ್ತೈತಿ. ಅದಕ್ಕೆ ನಾ ಏನು ಮಾಡ್ತೀನಿ, ಫಸ್ಟಿಗೆ ಟ್ರಯಾಂಗಲ್ ಶೇಪಲ್ಲಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಲಟ್ಟಿಸಿ ಬೇಯಿಸ್ಕೊತೀನಿ ಫ್ರೆಂಡ್ಸ್. ನೋಡಿರಿ, ಈಗ ಒಂದು ರೆಡಿ ಮಾಡಿಟ್ಟೆ. ಇನ್ನೂ ಹಂಚು ಬಿಸಿ ಕಾದಿದ್ದಿಲ್ಲ, ಹಾಗಾಗಿ ಒಂದು ಲಟ್ಟಿಸಿ ಇನ್ನೊಂದು ಕೂಡ ಲಟ್ಟಿಸ್ಕೊಳಕತ್ತೀನಿ. ಈ ರೀತಿ ನಾವು ಮೂಲಿ ಮೂಲಿ ಲಟ್ಟಿಸ್ಕೊತ ಹೋದ್ವಿ ಅಂದರೆ ಚಪಾತಿ ರೌಂಡ್ ಶೇಪಲ್ಲೇ ಬರ್ತೈತಿ ಫ್ರೆಂಡ್ಸ್. ಹಿಂಗೆ ನೋಡಿರಿ ನಾನು ಚಪಾತಿ ಮಾಡೋದು, ಹಿಂಗೆ ಮಾಡಿದ್ರೇ ಚಪಾತಿ ಸಾಫ್ಟಾಗಿ ಬರ್ತಾವೆ ಫ್ರೆಂಡ್ಸ್. ಒಂದು ಲಟ್ಟಿಸಿಟ್ಟಿದ್ದೆ, ಇನ್ನೊಂದು ಲಟ್ಟಿಸ್ಕೊಂಡೆ. ಹಂಚು ಚೆನ್ನಾಗಿ ಕಾಯ್ತು. ಹಂಚು ಕಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದೆ. ಎಣ್ಣೆ ಹಚ್ಚಿ ಈಗ ಚಪಾತಿ ಹಾಕಿ ನೋಡ್ಬೋದು ಫ್ರೆಂಡ್ಸು, ಉಬ್ಬುತ್ತಾ ಇತ್ತದು. ನಾನು ಸೈಡಲ್ಲಿ ಬಿಡಿಸ್ಕೊಳಕತ್ತೀನಿ ನೋಡಿರಿ. ಈಗ ಹೊಳಿಸಿ ಹಾಕಿದೆ ಫ್ರೆಂಡ್ಸ್. ಎಣ್ಣೆನೂ ಕೂಡ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಚಪಾತಿಗೆ, ಸ್ವಲ್ಪ ಸ್ವಲ್ಪ ಹಾಕಿರ್ತೀನಿ ನೋಡಿರಿ. ಒಂದು ಸೈಡ್ ಮಾತ್ರ ಹಾಕಿರ್ತೀನಿ, ಇನ್ನೊಂದು ಸೈಡ್ ಹಾಕಕ್ಕೆ ಹೋಗಂಗಿಲ್ಲ, ಯಾಕಂದರೆ ಎಣ್ಣೆ ಐಟಮ್ ಜಾಸ್ತಿ ತಿನ್ನಬಾರ್ದು ನೋಡಿರಿ. ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವೆ. ಈ ರೀತಿ ಉಬ್ಬಿ ಬಂದವು ಅಂದರೆ ಪದ್ರ ಪದ್ರ ಬರ್ತಾವೆ, ಲೇಯರ್ ಮೂರು ಲೇಯರ್ ಬರ್ತೈತಿ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಚಪಾತಿ ಮಾಡಿದ್ರೆ ಫ್ರೆಂಡ್ಸ್. ಮತ್ತು ಏನಂದರೆ ರುಚಿ ಅಂದ್ರೆ ಭಾಳ ರುಚಿ ಇರ್ತಾವೆ. ಸಾದಾ ಚಪಾತಿ ಮಾಡಿ ನೋಡಿರಿ, ಅದ್ರ ಟೇಸ್ಟ ಬೇರೆ ಇರ್ತೈತಿ. ಹಾಗೆ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಾಡಿ ನೋಡಿರಿ, ಚಪಾತಿ ಟೇಸ್ಟ ಬೇರೆ ಇರ್ತೈತಿ ಫ್ರೆಂಡ್ಸ್. ಈ ರೀತಿ ಚಪಾತಿನ ಬಿಸಿ ಬಿಸಿ ಚಪಾತಿಗೆ ತುಪ್ಪ ಅಥವಾ ಎಣ್ಣೆ ಸವರಿ ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಖಾರ ಸವರ್ಕೊಂಡು ರೋಲ್ ಮಾಡ್ಕೊಂಡು ತಿಂದ್ಬಿಟ್ರೆ ಅಷ್ಟು ರುಚಿಯಾಗಿರ್ತಾವೆ ಈ ಚಪಾತಿ. ಯಾವ ಪಲ್ಯನೂ ಬೇಡ, ಏನೂ ಬೇಡ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರ್ತಾವೆ ನೋಡಿರಿ. ಈಗ ನಾನು ಇನ್ನೊಂದು ಚಪಾತಿನ ಬೇಯಿಸ್ತಾ ಇದ್ದೆ. ಈ ಕಡೆ ನಾನು ಚಪಾತಿ ಹಾಕಿಬಿಟ್ಟು ಆ ಕಡೆ ಚಪಾತಿ ಲಟ್ಟಿಸಕ್ಕೆ ಹೋದ್ರೆ ಹಿಂಗೆ ಹೊತ್ತಿ ಬಿಡ್ತಾವೆ. ಹೊತ್ತಿದ್ರೂ ಪರವಾಗಿಲ್ಲ ಫ್ರೆಂಡ್ಸು, ಸ್ವಲ್ಪ ಹೊತ್ತುತ್ತಾವೆ, ಏನು ಜಾಸ್ತಿ ಹೊತ್ತಂಗಿಲ್ಲ. ಬಟ್ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಹೊತ್ತೈತೆ ಅಂತ ಹೇಳ್ಬಿಟ್ಟು ಹಸಿ ಬಿಸಿ ಬೇಯಿಸ್ಬಿಟ್ಟು ತೆಗಿಬಾರ್ದು. ನೀಟಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಹೊಟ್ಟೆಗೆ ಹಿತವಾಗಿರ್ತೈತಿ. ಹಸಿ ಬಿಸಿ ತಿಂದ್ವಿ ಅಂದರೆ ಏನಾಗುತ್ತೆ, ಕುಪ್ಪತ್ತಾಗ್ಬಿಡ್ತೈತಿ, ಇಲ್ಲಾಂದ್ರೆ ಹೊಟ್ಟೆ ಕೆಡುತ್ತೆ. ಹಾಗಾಗಿ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿರಿ, ಎಣ್ಣೆ ಚೂರು ಚೂರು ಹಚ್ತೀನಿ, ಜಾಸ್ತಿ ಹಚ್ಚಕ್ಕೆ ಹೋಗಂಗಿಲ್ಲ ಎಣ್ಣೆನ. ನೋಡಿರಿ, ಈಗ ಅದು ಕೂಡ ಉಬ್ಬಿ ಬರ್ತಾವೆ, ಚೆನ್ನಾಗಿ ಉಬ್ಬಿ ಬರ್ತಾವೆ, ಮಸ್ತ್ ಆಕ್ಕವು ಫ್ರೆಂಡ್ಸ್ ಚಪಾತಿ. ಈ ರೀತಿ ಮಾಡಿ ನೋಡಿರಿ. ಆಲ್ಮೋಸ್ಟ್ ತುಂಬ ಜನ ಈ ರೀತಿ ಚಪಾತಿ ಮಾಡ್ತಾರೆ, ಕೆಲವೊಬ್ರಿಗೆ ಮಾತ್ರ ಗೊತ್ತಿರಂಗಿಲ್ಲ ಈ ರೀತಿ ಚಪಾತಿ ಮಾಡೋದು. ಅಂಥವ್ರು ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಚಪಾತಿ. ಈಗ ನಮ್ಮ ನಮಿತಾಗ ನಾಲ್ಕು ಚಪಾತಿ ಕಟ್ತೀನಿ ಅಂದೆ, ಬೇಡ ಮೂರ ಚಪಾತಿ ಸಾಕು ಅಂದ್ಲು. ಒಂದು ಬೆಳಿಗ್ಗೆ ತಿಂತಾಳೆ, ಇನ್ನೆರಡು ಮಧ್ಯಾಹ್ನ ತಿನ್ಕೊತಾಳೆ. ಪಲ್ಯವು ಮತ್ತು ಚಪಾತಿ ಒಂದು ಬಾಕ್ಸಲ್ಲಿ ಇದು ಸೌತೆಕಾಯಿ ಕಟ್ಟಿದ್ದೆ.
ಸೌತೆಕಾಯಿ
ಇದು ಪಲ್ಯದ ಮೇಲೆ ಒಂದು ಕರ್ಚಿಪ್ ಇಟ್ಕೋಬೇಕಿಲ್ಲ, ಚಿಕ್ಕದು ತಮ್ಮ ಒಗ್ಯಾಕೆ ಹಾಕೇ ಇಲ್ಲ ನೋಡಿ ಇವನ್ನ.
ಹ್ಞೂ ಅಲ್ಲಿ ಇಲ್ಲಿ ಇಟ್ಟಿದ್ದೆ, ಅದು ಹಿಂದೆ ಬಿದ್ದುಬಿಟ್ಟೈತಿ. ಇದನ್ನ ವಾಟ್ರ್ ವಾಟರ್ ಆ ಕಡೆ ಇಡಬೇಕು. ಹ್ಞೂ ನೋಡಿ
ಅಷ್ಟು ದೊಡ್ಡ ತೊಗೊಂಡ ವಾಟ್ರ್ ಬಾಟ್ಲಿ.
ನೋಡೋದಕ್ಕೆ ಡ್ಯಾಂಡ್ರಫ್ ಎಲ್ಲ ಬಂದು ಈತ ಇಲ್ಲಿ ನೋಡಿ.
ನಾವೇ ಏನು ಅರ್ಜೆಂಟ್ ಇತ್ತು ಇಷ್ಟು ಲಘು ಎದ್ದೇಳಕ? ಹಾಂ
ಬಾ ಬಾ ಬಾ, ಟೈಮ್ ಆಗೈತಿ. ನಾ ಇನ್ನೊಂದು ರಬ್ಬರ್ ತಗೊಂಡು.
ಹ್ಞೂ ಲಂಬು ಫ್ಯಾಮ್ಲಿ.
ಫ್ರೆಂಡ್ಸ್ ನೋಡಿರಿ, ಸಣ್ಣ ಮಕ್ಳ ಥರ ಚಪಾತಿ ರೋಲ್ ಮಾಡಿಕೊಂಡು ಚಾದಾಗ ಎತ್ಕೊಂಡು ತಿಂತಾರೆ. ಇದು ಈಗ ನಮಗೆ ಇವು ನಮಿತಂದು ಮುಗೀತು, ನಮ್ಮ ಮನೆಯವ್ರದ್ದು ಮುಗೀತು. ಪಲ್ಯ ಇಷ್ಟು ಉಳ್ದೈತೆ ನೋಡಿರಿ ನನಗೆ ನಾವೇ. ಈಗ ಮಾಡಾಕತ್ತಿದ್ದೆ, ಅವ್ರಿಗೆ ಬುತ್ತಿ ಕಟ್ಟಿದೆ ಫಸ್ಟ್. ಹೊಂಟಾರ ಅವ್ರು, ಲಘುನ ಹೊಂಟಾರ ಇವತ್ತು. ಬಾಕ್ಸ್ ಕಟ್ಟಿಟ್ಟು ನೋಡ್ರಿ ಚಪಾತಿ ಪಲ್ಯ. ಇಲ್ಲಿ ಪಾರ್ಸಲ್ ರೆಡಿ ಆಗೈತಿ. karchikai ಐವತ್ತು karchikai ಕೇಳಿದ್ರು, ಐವತ್ತು karchikai ಫಸ್ಟ್ ಆರ್ಡ್ರ್, ಫುಡ್ ಆರ್ಡ್ರ್ ನಮ್ದಿದು. ಭಾಳ ಎಷ್ಟು ಒಂದು ತಿಂಗಳಾಯ್ತು ನಾನು ಆಲೇ ಅನೌನ್ಸ್ ಮಾಡಿ ಫುಡ್ ಆರ್ಡ್ರ್ ಯಾರಾದರೂ ಬೇಕಂದ್ರೆ ಕೊಡಿರಿ ಮಾಡಿಕೊಡ್ತೀನಿ ಅಂದಿದ್ದೆ. ಕೇಳಿದ್ರು ತುಂಬ ಜನ, ಕೇಳಿ ಕೇಳಿ ಸುಮ್ಮನೆ ಆದರು. ಬಟ್ ಇವರು ಕೇಳಿದ ತಕ್ಷಣ ದುಡ್ಡು ಹಾಕಿದ್ರು. ದುಡ್ಡು ಹಾಕಿದ ಕೂಡಲೇ ನಾನು ಮಾಡೇ ಬಿಟ್ಟೆ. ಸ್ಯಾಟರ್ಡೇ ಫೋನ್ ಮಾಡಿದ್ರಲ್ಲ ಅವ್ರೇನು, ಸಂಡೇ ಇದು ಫ್ರೈಡೇ ಸ್ಯಾಟರ್ಡೆ ಶನಿವಾರ ಫೋನ್ ಮಾಡಿದ್ರು, ಬೆಳಿಗ್ಗೆ ಮಾಡಿದರು ಅಲ್ಲ.
ಸ್ಯಾಟರ್ಡೆ ಫೋನ್ ಮಾಡಿದರು, ಮಾತಾಡಿದರು.
ಹಾಂ, ಸಾಯಂಕಾಲ ಹೋಗಿ ತೊಗೊಂಬಂದ್ವಿ ಅಲ್ಲ.
ಸನ್ ಹ್ಞೂ.
ಸಂಡೇ ಮಾಡಿ ಮಂಡೇ ಪಾರ್ಸೆಲ್ ಕೊಡಾಕತ್ತೀವಿ. ಪೋಸ್ಟಿಗೆ ಕಳಿಸ್ಬಿಡ್ತಾರೆ. ನಮ್ಮ ಮನೆಯವರು ನಿನ್ನೆ ಲಘು ಆಗಿದ್ರೆ ಅವರೇ ಕೊಟ್ಬಿಡ್ತಿದ್ರು ಹೋಗಿ, ಅವ್ರ ಮನೆಗೆ ಹೋಗಿ. ಬಟ್ ಆಗಲಿಲ್ಲ. ನಮ್ಮ ನವ್ಯ ಕಾಡಿಸ್ತಾ ಇದ್ಲು ನಿನ್ನೆ, ಭಾಳ ಅಳಾಕತ್ಬಿಟ್ಟಿದ್ಲು, ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಪೋಸ್ಟಿಗೆ ಹಾಕಾಕತ್ತೀವಿ ನೋಡಿರಿ. ಪೋಸ್ಟಿಗೆ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹೊಕ್ಕವು. ಒಂದಿನ ಅಷ್ಟೇ, ನಾಳೆ ಹೋಗಿಬಿಡ್ತೈತಿ, ಹೌದಿಲ್ಲ ರೀ? ಇವತ್ತು ಹಾಕಿದ್ವಿ ಅಂದ್ರೆ ನಾಳೆ ಹೋಗ್ಬಿಡ್ತೈತಿ. ನಮ್ಮ ನವ್ಯನೂ ಎದ್ದಾಳ, ಅವಿಷ್ಟು ಚಪಾತಿ ಮಾಡಿ ಇಬ್ಬರು ತಿನ್ನಬೇಕು. ಈಗ ಅವ್ರು ಅದನ್ನು ತೊಗೊಂಡು ಹೋಕ್ಕಾರ. ಹಾಗೆ ಪೋಸ್ಟ್ ಆಫೀಸಿಗೆ ಪೋಸ್ಟ್ ಮಾಡಿ ಈ ತಿಂಗ್ಳದ್ದು ರೊಕ್ಕನೂ ತುಂಬಬೇಕು, ಅದನ್ನು ತುಂಬಿ ಮಾಡ್ಕೊಂಬರ್ತಾರೆ. ಅಯ್ಯೋ ಏ ಸೊಗು, ಮುಟ್ಟಿದ್ರೆ ಮೈ ಮ್ಯಾಗದ, ಮುಟ್ಟಿದ್ರೆ ಮೈ ಮ್ಯಾಗದ. ಕುಲ್ದ ಮುಂದಕ್ಕೆ ಅನ್ಬಾರ್ದ, ಹೆದರ್ಸ್ತೇನೆ ಎಲ್ಲಾರನ್ನ ಬಾಯ್ ಮಾಡಿ. ಹಾಂ ನೋಡಿರಿ, ಈ ರೀತಿ ಪ್ಯಾಕ್ ಮಾಡೀನಿ, ಅಡ್ರೆಸ್ ಬರ್ದು ಹಾಕೀನಿ, ಸುತ್ತಾರ್ದ ಇದನ್ನು ಮಾಡೀನಿ, ಸುತ್ತಾರ್ದ ಪ್ಯಾಕಪ್ ಮಾಡಿಬಿಟ್ಟೀನಿ ಎಲ್ಲ. ಅಡ್ರೆಸ್ ತೋರಿಸ್ಬಾರ್ದು ನೋಡಿರಿ, ಹಾಗಾಗಿ ಅವ್ರದ್ದು ನಂಬರ್ ಇರ್ತೈತಿ. ನಮ್ಮ ನಂಬರ್ ಅಂತೂ ಕೊಟ್ಟಿನಿ ಬಿಡ್ರಿ, ಅವ್ರ ನಂಬರ್ ಲೀಕ್ ಮಾಡಬಾರ್ದಲ್ಲ. ಅಡ್ರೆಸ್ಸು ನಂಬರು ದೂರದಿಂದ ಮಾಡಾಕತ್ತೀನಿ. ಫುಲ್ ಪ್ಯಾಕ್ ಮಾಡಿಟ್ಟಿವಿ. ನಿನ್ನೆ ನಮ್ಮ ಮನೆಯವರು ಬಾಕ್ಸ್ ತೊಗೊಂಬಂದ್ರು ಅಂಗಡಿಗೆ ಹೋಗಿ, ಮತ್ತು ಶಾಪ್ನಾಗ ಇದ್ವಂತ. ನಿಂದ್ರ ನೆಟ್ಟಾಗ, ಹಾಂ ಬುತ್ತಿ ಕಟ್ಕೊಂಡು.
ಅಂತ ಹೇಳ್ಬೇಡ.
ಹಾಂ ನೋಡಿದ್ರಲ್ಲ ಫ್ರೆಂಡ್ಸು, ನಿಮಗೂ ಯಾರಿಗಾದರೂ karchikai, ಡ್ರೈ ಫ್ರೂಟ್ಸ್ ಲಡ್ಡು, ಚಟ್ನಿ ಪುಡಿ, ಚಕ್ಲಿ, ಮತ್ತು ರವೆ ಉಂಡೆ, ಶೇಂಗಾ ಉಂಡೆ ಈ ಥರ ಏನಾದರೂ ಬೇಕಂದ್ರೆ ಆರ್ಡ್ರ್ ಕೊಡಿರಿ, ಮಾಡಿ ನಾನು ನಿಮಗೆ ಪಾರ್ಸಲ್ ಮಾಡ್ತೀನಿ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಕಂಟಿನ್ಯೂ ಲಾಗು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೀವು ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ಲಾಗೊಂದಿಗೆ. Thanks for watching. ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡಿ ಸ ನಿಮಗೆ ಚಿರಋಣಿಯಾಗಿರ್ತೀನಿ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.